ಆಕಾಶವಾಣಿ. 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
ಆಕಾಶವಾಣಿಯಲ್ಲಿ ಶೈಕ್ಷಣಿಕ ಪ್ರಸಾರದ ಕುರಿತು ನಾವು ಕೇಳ್ತಾ ಇದ್ದೀವಿ ಅಲ್ವಾ? ಪ್ರಾಥಮಿಕ ಪ್ರಸಾರಗಳು 15ರಿಂದ 20 ನಿಮಿಷ ಅವಧಿಯದಾಗಿದ್ದು, ಕೆಲವು ರಾಜ್ಯಗಳಲ್ಲಿ ಇವನ್ನು ವಾರದಲ್ಲಿ 3 ಬಾರಿ ಸಹಪ್ರಸಾರ ಮಾಡಿದರೆ ಕೆಲವು ಕಡೆಗಳಲ್ಲಿ ವಾರಕ್ಕೆ 5-6 ಬಾರಿ ಪ್ರಸಾರ ಮಾಡಲಾಗುತ್ತಿತ್ತು. ಮಾಧ್ಯಮಿಕ ಅಂದರೆ ಸೆಕೆಂಡರಿ ಶಾಲಾ ಪ್ರಸಾರವು 15ರಿಂದ 20 ನಿಮಿಷಗಳ ಅವಧಿಯದಾಗಿದ್ದು, 6ರಿಂದ 10ನೇ ತರಗತಿಯ ಪಠ್ಯವನ್ನು ಆಧರಿಸಿತ್ತು. ವಾರದ ಎಲ್ಲ ದಿನಗಳಲ್ಲೂ ಪ್ರಸಾರವಾಗುತ್ತಿದ್ದ ಈ ಕಾರ್ಯಕ್ರಮ ಬೇಸಿಗೆ ರಜಾ ದಿನಗಳಲ್ಲಿ ಸ್ಥಗಿತವಾಗುತ್ತಿತ್ತು. 1958ರಲ್ಲಿ ಕೇರಳದ ಕೇಂದ್ರಗಳಲ್ಲಿ 5ನೇ ತರಗತಿಗೆ ವಿಜ್ಞಾನವನ್ನು ಬೋಧಿಸುತ್ತಿದ್ದ ಶಿಕ್ಷಕರಿಗೆ ಅಂಚೆ ತೆರಪಿನ ಮಾದರಿಯ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಲಾಗುತ್ತಿತ್ತು. ಇದರೊಂದಿಗೆ ಇತರ ಇಲಾಖೆಗಳೂ ಕಾರ್ಯಕ್ರಮಗಳನ್ನು ಸಿದ್ಧಪಡಿಸಿ ಆಕಾಶವಾಣಿಯ ಮೂಲಕ ಪ್ರಸಾರ ಮಾಡುತ್ತಿದ್ದವು. ಉದಾಹರಣೆಗೆ, ಇಂಗ್ಲಿಷ್ ಹಾಗೂ ಇತರ ವಿದೇಶಿ ಭಾಷೆಗಳ ಕೇಂದ್ರ ಸಂಸ್ಥೆಯ ಹೈದರಾಬಾದ್ ಘಟಕವು ಶಾಲಾ ಮಕ್ಕಳಿಗಾಗಿ ಸಿದ್ಧಪಡಿಸುತ್ತಿದ್ದ 20 ನಿಮಿಷದ ಇಂಗ್ಲಿಷ್ ಪಾಠಗಳನ್ನು ಆಕಾಶವಾಣಿ ಕೇಂದ್ರಗಳು ಪ್ರಸಾರ ಮಾಡುತ್ತಿದ್ದವು. 1960ರ ದಶಕದಲ್ಲಿ ವಿಶ್ವಸಂಸ್ಥೆ ಮಾಧ್ಯಮಗಳ ಮೂಲಕ ಶಿಕ್ಷಣ ನೀಡುವುದರ ಬಗೆಗೆ ಹೆಚ್ಚಿನ ಆಸಕ್ತಿ ತೋರಿಸಿತು. ಆಗ ಭಾರತದ ಅಭಿವೃದ್ಧಿಯಲ್ಲಿ ಆಕಾಶವಾಣಿಯನ್ನು ಮುಖ್ಯ ಮಾಧ್ಯಮವನ್ನಾಗಿ ಬಳಸುವ ಪ್ರಯತ್ನಗಳು ನಡೆದವು. ಆಗ ಅಂತಾರಾಷ್ಟ್ರೀಯ ತಜ್ಞರ ಸಮಿತಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಪ್ರಸಾರ ಮಾಡಲು ಆಕಾಶವಾಣಿಯಲ್ಲಿ ಲಭ್ಯವಿರುವ ಸಾಧನ ಸಲಕರಣೆಗಳು ಸಾಲದು, ಪ್ರಸಾರಗಳು ಇನ್ನಷ್ಟು ಹೆಚ್ಚು ಶಕ್ತಿಯುತವಾಗಬೇಕು, ಅದಕ್ಕಾಗಿ ಮುಖ್ಯ ಆಕಾಶವಾಣಿ ಕೇಂದ್ರಗಳಲ್ಲಿ ವಿಶೇಷ ಘಟಕಗಳನ್ನು ಸ್ಥಾಪಿಸಬೇಕು ಎಂದು ಶಿಫಾರಸು ಮಾಡಿತು. ಇದನ್ನು ಒಪ್ಪಿಕೊಂಡ ಸರ್ಕಾರ ವಿಶೇಷ ಯೋಜನೆಯನ್ನು ಮಂಜೂರು ಮಾಡಿತು. ಈಗ ಆಕಾಶವಾಣಿಯಲ್ಲಿ ಶೈಕ್ಷಣಿಕ ಕಾರ್ಯಕ್ರಮವನ್ನು ಆ ವಿಭಾಗದ ನಿರ್ಮಾಪಕರು ಹಾಗೂ ನಿರ್ಮಾಣ ಸಹಾಯಕರು ನಿರ್ವಹಿಸುತ್ತಾರೆ. ಸೆಕೆಂಡರಿ ಸ್ಕೂಲ್ ಬೋರ್ಡಿನ ಅಧಿಕಾರಿಗಳು ಹಾಗೂ ಕೆಲ ಸಂದರ್ಭಗಳಲ್ಲಿ ಆಯಾ ರಾಜ್ಯದ ಶೈಕ್ಷಣಿಕ ಇಲಾಖೆಯ ಅಧಿಕಾರಿಗಳೊಂದಿಗೆ ಕಾರ್ಯಕ್ರಮ ನಿರ್ಮಾಪಕರು ಚರ್ಚಿಸಿ ವಿಷಯಗಳನ್ನು ನಿರ್ಣಯ ಮಾಡುತ್ತಾರೆ. ಇದನ್ನು ಆಕಾಶವಾಣಿ ನಿರ್ಮಿಸಿದ ಪ್ಯಾನಲ್ನಲ್ಲಿ ಬದಲಾವಣೆಗಳೊಂದಿಗೆ ಅಂಗೀಕರಿಸಲಾಗುತ್ತದೆ. ಈ ಪ್ಯಾನಲ್ ವಾರ್ಷಿಕವಾಗಿ ಒಂದು ಅಥವಾ ಎರಡು ಬಾರಿ ಶಿಕ್ಷಣ ಇಲಾಖೆಯ ಸದಸ್ಯರು, Directorate of School Education Board ಅಥವಾ ಸೆಕೆಂಡರಿ ಎಜುಕೇಷನ್ ಇನ್ನೂ ಮುಂತಾದ ಅಧಿಕಾರಿಗಳ ಸಮ್ಮುಖದಲ್ಲಿ ಸೇರುತ್ತದೆ. ಇದರಲ್ಲಿ ಅಂತಿಮವಾಗಿ ಒಪ್ಪಿತವಾದ ವಿಷಯಗಳನ್ನು ಕಾರ್ಯಕ್ರಮಗಳಾಗಿ ರೂಪಿಸುವ ಹೊಣೆಯನ್ನು ಆಕಾಶವಾಣಿ ಹೊರುತ್ತದೆ. ಪ್ರಸಾರದ ಉಪಯೋಗವನ್ನು ಪಡೆದು ಆಯಾ ರಾಜ್ಯದ ಶಾಲೆಗಳು ಮಕ್ಕಳ ಅಗತ್ಯಕ್ಕೆ ತಕ್ಕಂತೆ ಬದಲಾವಣೆಯನ್ನು ಶಿಫಾರಸು ಮಾಡುತ್ತವೆ. ಇದಲ್ಲದೆ ಶಾಲಾ ಮಕ್ಕಳಿಗೆ ಮಕ್ಕಳ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಅವಕಾಶವಿದೆ. ಇವುಗಳಲ್ಲಿ ಮಕ್ಕಳ ಪ್ರತಿಭೆಯ ಪ್ರದರ್ಶನದ ಜೊತೆಗೆ ಮಾಧ್ಯಮದ ಪರಿಚಯವೂ ಅವರಿಗಾಗುತ್ತದೆ. ಕಾರ್ಯಕ್ರಮಗಳನ್ನು ಪ್ರಸ್ತುತಪಡಿಸುವಾಗ ಮಕ್ಕಳು ಅನೇಕ ವಿಷಯಗಳನ್ನು ತಮಗೆ ಅರಿವಿಲ್ಲದಂತೆ ಕಲಿತಿರುತ್ತಾರೆ. ನಾಳೆ ಶಾಲಾ ಶಿಕ್ಷಣದ ಕುರಿತು ಇನ್ನಷ್ಟು ಮಾಹಿತಿ. ನಮಸ್ಕಾರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ pexcoblr@gmail.com ಅಥವಾ ನಿಲಯ ನಿರ್ದೇಶಕರು, ಆಕಾಶವಾಣಿ, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.